ನೋಡಿ ನೋಡಿ, ಈ ಟೈಮಲ್ಲಿ ಚಂದ ಕ್ಯೂಟ್ ಕ್ಯೂಟ್ ನೋಡಕ್ಕೆ. ಅದ್ಯಾಕೆ ಕೋಪ?
ಅಮ್ಮಂದ್ರು ನೋಡಿ.
ಅಯ್ಯೋ.
ಪುಸ್.
ಸೊ litter ಟ್ರೈನು ನೀನು ಹೆಂಗ್ ಮಾಡ್ತೀಯಾ ನೋಡಿ, litter ಟ್ರೈನ್ ಆಗಿದೆ. ನಂಬರ್ 1 ತೀಟೆ ನಮ್ಮ ಮನೇಲಿ ಯಾರು ಅಂತ ಅಂದ್ರೆ ಮಿಸ್ ಚೆರಿ. ಚೆನ್ನಾಗಿ ಹೊಡೆದವಳೆ ನನ್ನ ನಿನ್ನೆ. ಏನಕ್ಕೆ ಹೊಡೆದಿದ್ದಾಳೆ ಗೊತ್ತಾ? ತಿಂಡಿ ಕೊಡು ಅಂತ. ಇವ್ರ ಹತ್ರ ನಾನು ವದೆ ತಿನ್ಬೇಕು ದಿನ ತಿಂಡಿ ಇಸ್ಕೊಳಕ್ಕೆ.
ತಂಗಿರ ಹತ್ರ, ತಮ್ಮನ ಹತ್ರ.
ಹಾ, ಹಲೋ,
ತಿಂಡಿ ಎಲ್ಲಿದೆ ಕೇಳು.
ತಿಂಡಿ ಎಲ್ಲಿದೆ ತೋರ್ಸು, ತಿಂಡಿ ಎಲ್ಲಿದೆ ತೋರ್ಸು, ತೋರ್ಸು, ತಿಂಡಿ ತೋರ್ಸು. ನೋಡು, ನಿಮ್ಮ ಅಮ್ಮಂಗೆ ಗೊತ್ತೈತೆ ಎಲ್ಲಿದೆ ತಿಂಡಿ ಅಂತ. ಹ್ಮ್ ಹ್ಮ್ ಕತ್ತೆ ಬಡ್ವಿ. ಈಗ ರಾಗ ರಾಗ ನೋಡಿ ಈಗ.
ಅವಳು ಕೊಡಬೇಡ ಕಣೆ, ಹೊಡೆದಿದ್ದಾಳೆ, ಏನಕ್ಕೆ ಕೊಡ್ತೀಯ?
ನಾನು ಕೊಡಲ್ಲ ನಿಂಗೆ, ನಾನು ಕೊಡೋದೇ ಇಲ್ಲ.
800 ರೂಪಾಯಿ ಆಗಿದೆ.
ಉಶ್,
ಹಾಂ, 800 ರೂಪಾಯಿ ಆಗಿದೆ, ಏನಕ್ಕೆ ಕೊಡಿಸ್ತೀಯಾ?
ಕೊಡಲ್ಲ ನಾನು.
ಅದು ಬೇರೆ ಹೊಡಿತಾಳೆ ನಿಂಗೆ.
ಹಾ, ಹೋಯ್ತು, ಕಾಗೆ ಎತ್ಕೊಂಡೋಯ್ತು ತಿಂಡಿನ. ನನ್ನ ಹತ್ರ ಇಲ್ಲ ತಿಂಡಿ. ಹಾ,
ಕಾಗೇನು ಬಿಡಲ್ಲ, ಹಾಲು ಕಣ್ಣು ಕಿತ್ಕೊಂಬರ್ತಾಳೆ.
ಕಾಗೆನೆ ವರ್ಷಿಸ್ಬಿಡ್ತಾಳೆ ತಿಂಡಿ ಕೊಟ್ಟಿಲ್ಲ ಅಂದ್ರೆ.
ಏನಮ್ಮ, ಏನಕ್ಕಮ್ಮ ಹೊಡಿತೀಯ ನನ್ನ ಮಗಳಿಗೆ?
ನಾವ್ ಅಮ್ಮನೇ ಹೊಡೆಯಲ್ಲ, ನೀನೇನ ಹೊಡೆಯೋದನ್ನ ನೀನು? ಎಷ್ಟೇ ವಯಸ್ಸು ನಿನ್ಗೆ?
ಎಲ್ಲ ನಿಂತೀಯಾರಮ್ಮ.
ಎಲ್ಲರಿಗೂ ಗೊತ್ತು ನನ್ನ ಹತ್ರ ತಿಂಡಿ ಇದೆ ಅಂತ. ಅಮ್ಮಂಗ್ ತೋರ್ಸು.
ಒಂದು ಗುಡ್ ಮಾರ್ನಿಂಗ್ ಹೇಳಿದ್ಲೇನೆ, ಒಂದು ಗುಡ್ ಮಾರ್ನಿಂಗ್ ಹೇಳ್ತಾಳೆ ಬೆಳಿಗ್ಗೆನೆ.
ನೋಡಿ ನೋಡಿ ನೋಡಿ, ಏನೇ ಹೇಳಲ್ಲ, ತಿಂಡಿಗೆ ಮಾತ್ರ ಗೊತ್ತಲ್ಲ ನನ್ನ ಹತ್ರ. ಇದು ಸಪ್ಲಿಮೆಂಟು ಮ್ಯೂಬಿಯಾ ಅಂತ ತೋರ್ಸಕ್ಕೆ ಬಿಡಲ್ಲ, ಮ್ಯೂಬಿಯಾ ಅಂತ ಹೇಳಿ ಸಪ್ಲಿಮೆಂಟು ನಾಯಿಗೆ ಬೆಕ್ಕಿಗೆಲ್ಲ ಸಪ್ರೇಟ್ ಆಗಿ ಬರುತ್ತೆ. ಇದೇನು ಅಂದ್ರೆ ಒಮೆಗಾ 3 and 6 multi vitamin, anti oxidant ಮತ್ತೆ ಟೇಸ್ಟಿಂಗ್ ಫ್ಲೇವರ್ ಇಷ್ಟಿರುತ್ತೆ. ಇವ್ರದ್ದು ಫರ್ ಕ್ವಾಲಿಟಿ, ವೆಯ್ಟ್ ಗೇನು, ಬೋನ್ಗೆ ಎಲ್ಲದಕ್ಕೂ ತುಂಬಾ ಒಳ್ಳೇದು. 15 ಡೇಸ್ ಕೊಡಬೇಕು ಮತ್ತು 15 ಡೇಸ್ ಗ್ಯಾಪ್ ಕೊಡಬೇಕು. ಒಂಚೂರು ಕೊಡಬೇಕು, ಡೈಲಿ ಒನ್ ಟೈಮ್ ಅಷ್ಟೇ, ಒಂದೇ ಒಂದು ಅರ್ಧ ಚಮಚ ಅಷ್ಟೇ ಕೊಡಬೇಕು, ಜಾಸ್ತಿ ಕೊಡಬಾರ್ದು. ನಮ್ಮ ಮನೇಲಿ ಎಲ್ಲರಿಗೂ ಆ್ಯಕ್ಚುಲಿ ಫೇವ್ರೇಟ್ ಇದು. ಅದರಲ್ಲೂ ಇವಳಿಗೆ 800 ರೂಪಾಯಿ ಇದು. ಎಷ್ಟು ಗ್ರಾಮಿಗೆ ಗೊತ್ತಾ ಅಮ್ಮ? ನನ್ನ ಕೈ ಅಮ್ಮ, ಸುಮ್ಮನಿರಮ್ಮ, ಇರಪ್ಪ ಕೊಡ್ತೀನಿ ಇರು, ನಾನು ತಿನ್ಬಿಡ್ತೀನಾ?
ಇದರಲ್ಲಿ ಎರಡು ಸೈಜ್ ಬರುತ್ತಲ್ಲ.
ಇದು ಅಯ್ಯೋ ಎಷ್ಟು ಗ್ರಾಮ್ ಇದು ಅಂತ ಗೊತ್ತೈತಲ್ವಲ್ಲ. ಕೊಡ್ತೀನಿ ಇರೋ ಮಕ್ಕಳ, ಯಾಕ್ರೋ ಹಿಂಗ್ ಮಾಡ್ತೀರಾ? ಏ ಮುಚ್ಚೆ ಬಾಯ್ಲೇ ಅಪ್ಪ. ಅಮೆಜಾನಲ್ಲಿ ತರಿಸಿರೋದು.
ಅಂತ ಕಾಡಿಗೆ ಬಿಟ್ಬಿಡ್ ಬಾ ಇವಳನ್ನ.
ಲಿಂಕ್ ಹಾಕ್ತೀನಿ, ಬೇಕಾದ್ರೆ ತಗೊಳ್ಳಿ. ಬೆಕ್ಕಿಗೆ ನಾಯಿಗೆ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಡೆವಲಪ್ಮೆಂಟ್ಗೆ. ಅದಕ್ಕೆ ಕರಡಿ ಆಗಿರೋದು ಇವಳು, ಇದು ತಿಂದೆ ಕರಡಿ ಆಗಿರೋದು ಇವಳು.
ಇಲ್ಲಿ ಲೈನಲ್ಲಿ
ಹೋಗು ಇಲ್ಲಿ ನೋಡಿ, ಇಲ್ಲಿ ತಗೋಬಾಬಾ ನೀನ್ ಗುಡ್ಡಮ್ಮ ನೀನು.
ಅವಳು ಎಲ್ಲ ಲೈನಲ್ಲಿ, ಪುಟ್ಟಿ ಒಬ್ಳಿಗೆ ಇಷ್ಟ ಇಲ್ಲ.
ಕೊಡ್ತೀನಿ ಇರು ಗೌರಿ, ಎಗ್ರು ಬೇಡ.
ಪಾಪ ಟಾಯ್ಲೆಟ್ ಮಾಡಕ್ ಬಂದಿದ್ದೆ ಪಾಪ ಇದು.
ಡೈಲಿ ಎತ್ಕೊಂಬಂದು ಎತ್ಕೊಂಬಂದು ಕೂರಿಸ್ತಾ ಇದ್ವಿ. ಈಗ ಮೂರನೇ ದಿನ ಕ್ಲೀನಾಗಿ ಅವಳೇ ಬಂದು ಸುಸ್ಸು ಆಗಲಿ ಪೀ ಆಗಲಿ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಈಗ ಮುಚ್ಬಿಟ್ಟು ಹೋಗ್ತಾರೆ, ಎಲ್ಲ ಗೊತ್ತವ್ರಿಗೆ.
ನೋಡಿ, Litter ಟ್ರೈನ್ ಆಗಿದೆ. ಅವರೇ ಬಂದು ಟಾಯ್ಲೆಟ್ ಮಾಡಿ ಮಣ್ಣೆಲ್ಲ ಮುಚ್ಚಿ 1 2 ಎಲ್ಲಾನು ಇಲ್ಲೇ ಬಂದು ಮಾಡ್ತಾರೆ. ಇವ್ರಿಗೆ ಹತ್ತಕ್ಕೆ ಇನ್ನು ಹೈಟ್ಸ್ ಅಲ್ಲಲ್ವಲ್ಲ, ಅಲ್ಲಿ ಪಕ್ಕದಲ್ಲಿ ಸ್ಟೂಲ್ ಇದೆ, ಆ ಸ್ಟೂಲ್ ಮೇಲೆ ಹತ್ಕೊಂಡು ಇಲ್ಲಿಗೆ ಬರ್ತಾರೆ. ವಾಪಸ್ಸು ಅವರೇ ಇಳಿತಾರೆ. ಆಗಿಲ್ಲ ಅಂದ್ರೆ ಮಿಯೋ ಮಿಯೋ ಅಂತಾರೆ, ನಾವು ಇಳಿಸ್ತೀವಿ. ಆ್ಯಂಡ್ ಈ ಟೈಮಲ್ಲಿ ತುಂಬ ಕೇರ್ಫುಲ್ ಆಗಿ ನೋಡ್ಕೋಬೇಕು, ಯಾಕಂದ್ರೆ ಸ್ವಲ್ಪ ಮಣ್ಣು ತಿಂತಾರೆ ಮಕ್ಕಳು. ಇವಾಗ ನಮ್ಮ ಮನುಷ್ಯರು ಮಕ್ಕಳು ಮಣ್ಣು ತಿನ್ನಲ್ವಾ, ಅದೇ ಥರ ಈ ಮಕ್ಕಳು ಮಣ್ಣು ತಿಂತವೆ, ಆಟ ಆಡ್ತವೆ, ಮಲ್ಕೊಳಕ್ಕೆ ಟ್ರೈ ಮಾಡ್ತವೆ. ಸೊ ಆ ಟೈಮಲ್ಲಿ ನೋಡಿಕೊಂಡು ಎತ್ತ ಆಚೆ ಹಾಕ್ಬಿಟ್ರೆ ಅವ್ರ ಪಾಡೋರು ಹೊಟ್ಟೋಗ್ತಾರೆ. ನೋಡಿ ಅಳ್ತಾ ಇದೆ ನೋಡಿ, ಎತ್ಕೋಬೇಕು ಅಂತ ಆಚೆ ಎತ್ಕೊಳ್ಳಿ ಅಂತ ಅಳ್ತಾ ಇದೆ, ಅದಕ್ಕೆ ಇಳಿಯಕ್ಕೆ ಗೊತ್ತಾಗಲ್ಲ. ಸೊ ಒಂದು 2-3 ಡೇಸ್ ಈ ಥರ ಟ್ರೈನಿಂಗ್ ಮಾಡಿಬಿಟ್ರೆ Litter ಟ್ರೈನು ಆರಾಮಾಗಿ ಅವರೇ ಹೋಗ್ತಾರೆ, ಟಾಯ್ಲೆಟ್ನ ಇಲ್ಲೇ ಮಾಡ್ತಾರೆ. ನೋಡಿ ಸ್ಟೂಲ್ ಇಟ್ಟಿರೋದಕ್ಕೆ ಅಲ್ಲೇ ಇಳಿದು ಅಲ್ಲಿ ವಾಪಸ್ ಇಳಿತಾಳೆ ನೋಡಿ ಇವಾಗ. ಇಳಿ ಪಾಪ, ಬಾ ಇಳಿ ಬಾ, ಏನಾಗಲ್ಲ ಬಾ ಇಳಿ ಬಾ, ಜಂಪ್ ಮಾಡು ಬಾ, ಜಂಪ್. ಗೊತ್ತಾಯ್ತಿಲ್ಲ ಇನ್ನ, ಅದಕ್ಕೆ ಸ್ವಲ್ಪ ಹೈಟ್ ಅಲ್ವಾ, ಸ್ವಲ್ಪ ಟೈಮ್ ತೊಗೊತಾರೆ. ಹಾಗೆ ಇಲ್ಲ ಅಂದರೆ ನಾವು ಇಳಿಸ್ತೀವಿ, ಇಲ್ಲಾಂದ್ರೆ ಅದು ಪ್ರಯತ್ನ ಪಡುತ್ತೆ ಬರೋದಕ್ಕೆ. ಕ್ಯಾಟ್ ಅದು. ಹ್ಞೂ ಹ್ಞೂ come on, you can do it, come on, very good.
ಸಾಹಸ ಮಾಡ್ಕೊಂಬಂತು.
ಸಾಹಸ ಮಾಡ್ಕೊಂಡು ಇಳೀತು ಪಿಟ್ಟಾಡಿ.
2-3 ದಿನ ಟಾಯ್ಲೆಟ್ಗೆ ಹೋಗ್ಬೇಕಾದ್ರೆ ಅಳ್ತವೆ, ಏನೋ ಮೋಷನ್ ಬರ್ತಾ ಇರೋದಕ್ಕೆ ಅವ್ರಿಗೆ ಏನೋ ನೋವಾಗುತ್ತೆ ಅನ್ನೋ ಸ್ಟಾರ್ಟಿಂಗಲ್ಲಿ, ಆಮೇಲೆ ಕ್ಲೀನಾಗಿ ಮಾಡ್ತಾರೆ.
ಸೊ Litter ಟ್ರೈನು ನೀನು ಹೆಂಗೆ ಮಾಡ್ತೀಯಾ, ಮಕ್ಕಳನ್ನ ಹೆಂಗೆ ಕರ್ಕೊಂಡೋಗಿ ತೋರಿಸ್ಯಾ?
ಏನಿಲ್ಲ ಮಕ್ಕಳು
ಇವಾಗ ಒಂದು ಮಗು ಎತ್ತಿ ತೋರಿಸು ಯಾವ ಥರ ಟ್ರೈನ್ ಮಾಡ್ತೀಯಾ ಅಂತ.
ಬರಗುಂಡ
ಈ ವಯಸ್ಸಿಗೆ ಬಂದಮೇಲೆ Litter ಟ್ರೈನ್ ಮಾಡಬೇಕು.
ಊಟನ 5 ದಿನ ಒಂಚೂರು ಚೂರೇ ತಿನ್ನಿಸ್ತಾ ಹೋಗ್ತೀನಿ ಒಂದಿಷ್ಟಿಷ್ಟೇ. ಆಮೇಲೆ 5ನೇ ದಿನ ಟಾಯ್ಲೆಟ್ ಸ್ಟಾರ್ಟ್ ಮಾಡೋದು. ಅಲ್ಲಿ ತನಕ ಏನೂ ಮಾಡಲ್ಲ, ಬರೀ ಯೂರಿನ್ ಪಾಸ್ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಹಾಲು ಕುಡಿತಾರಲ್ಲ ಅಮ್ಮಂದ್ರ ಹತ್ರ, ನಾನು ಯಾವುದು ಎಕ್ಸ್ಟ್ರಾ ಹಾಲು ಫೀಡ್ ಮಾಡಲ್ಲ, ನೀರು ಕುಡಿತಾರೆ ಅಮ್ಮಂದ್ರ ಜೊತೆ ಹೋಗಿ. ಇವಾಗ ನೋಡಿ ಟಾಯ್ಲೆಟ್ಗೆ ಎತ್ಕೊಂಡೋಗಿ ಎತ್ಕೊಂಡೋಗಿ ಹಿಂಗೆ ಬಿಡೋದು.
ಅವ್ರೇನು ಮಾಡ್ತಾರೆ, ಅದನ್ನು ಸ್ಮೆಲ್ ಮಾಡ್ತಾರೆ. ಎಲ್ಲ ಹೋಗಿರ್ತಾರಲ್ಲ, ಸ್ಮೆಲ್ ಮಾಡಿ ಅವ್ರಿಗೆ ಗೊತ್ತಾಗುತ್ತೆ ಅಲ್ಲೇ ಟಾಯ್ಲೆಟ್ ಮಾಡಬೇಕು ನಾವು ಅಂತ ಹೇಳಿ. ಆವಾಗ ಅವರೇ ಟಾಯ್ಲೆಟ್ ಮಾಡ್ತಾರೆ ನೀಟಾಗಿ.
ಒಂದು 3 ಅವರ್ಸ್ 4 ಅವರ್ಸ್ಗೆ ಎತ್ಕೊಂಡೋಗಿ ಎತ್ಕೊಂಡೋಗಿ ಅಲ್ಲಿ ಟಬ್ಬಾಕ್ರೆ ಅವ್ರು ಮರ್ತೋಗಿರುತ್ತೆ, ಒಂದಕ್ಕೋಗ್ಬೇಕು ಎರಡಕ್ಕೋಗ್ಬೇಕು ಅನ್ನೋದನ್ನ ನಾವು ಜ್ಞಾಪಿಸ್ಬೇಕು. ಇದೇ ಜಾಗ ಅಂದರೆ, ಇಲ್ಲಾಂದ್ರೆ ಬೇರೆ ಬೇರೆ ಕಡೆ ಎಲ್ಲ ಜಾಗ ಗಲೀಜು ಮಾಡಿಬಿಡ್ತಾರೆ. ಫುಲ್ ಟ್ರೈನ್ ಆದ್ಮೇಲೆ ಅವ್ರು ಎಲ್ಲೂ ಹೋಗಲ್ಲ, ಈ ಮರಳೇ ಹುಡ್ಕೊಂಡು ಬರ್ತಾರೆ ಅವ್ರು ಎನಿ ಟೈಮ್.
ಎಷ್ಟು ದಿನ ಬೇಕೋ ಆ ಮರಳಿಗೆ ಟ್ರೈನ್ ಮಾಡೋದಕ್ಕೆ?
5-6 ದಿನ ಬೇಕು
5-6 ದಿನ. ಊಟ ಆದಮೇಲೆ ಎದ್ದ ತಕ್ಷಣ
ಅವ್ರಿಗೆ ಜ್ಞಾಪಕ ಬರ್ಬೇಕು ಇಲ್ಲಿದೆ ಟಬ್ಬು ಅಂತ.
ಆಮೇಲೆ ಮಣ್ಣು ತಿಂತವೆ, ಅದ್ರ ಬಗ್ಗೆ ಸ್ವಲ್ಪ ಕೇರ್ಫುಲ್ ಆಗಿರಿ, ಮಣ್ಣು ತಿನ್ನಕ್ಕೆ ಬಿಡಬೇಡಿ.
ಹೌದು, ಕ್ಲೀನ್ ಮಾಡಬೇಕು. ಹೌದು,
ಹಿಂದೆನೇ ನಿಂತ್ಕೊಂಡು ಮಾಡಿಸ್ಬಿಟ್ಟು ಕರ್ಕೊಂಡು ಹೋಗ್ಬೇಕು.
ಒಂದೆರಡು ದಿನ ಸ್ಟಾರ್ಟಿಂಗಲ್ಲಿ ಒಂದೆರಡು ದಿನ ಒಂದೆರಡು ಬಾಯಿಗೆ ಮರಳು ಹಾಕೋತೇವೆ, ಗೊತ್ತಾಗಲ್ಲ ಅವಕ್ಕೆ ಏನೋ ಎಲ್ಲೋ ಬಿಟ್ಟಿದ್ದೀವಿ ಅಂತ. ಇಲ್ಲಿ ಇಟ್ಕೊಂಡು ಮರಳು ತಿಂತಾರಂದ್ರೆ ಎಲ್ಲ ಬಾಯೆಲ್ಲ ಕ್ಲೀನ್ ಮಾಡಿ ಟಾಯ್ಲೆಟ್ ಮಾಡೋಕ್ಕೆ ನೋಡಿ ನೋಡ್ತಾ ಇದೆ. ಅವಾಗ ಅವ್ರು ಮಾಡಿದ್ದು ಇವರು ನೋಡ್ತಾ ಇದ್ದಾರೆ.
ನೋಡಿ, ನೀರು ಕುಡಿತಾ ಇದೆ ನೋಡಿ. ಇದು ಆಲ್ರೆಡಿ ನೀರು ಕುಡಿಯೋ ಟ್ರೈನು ಮುಗೀತು.
ಆಯಿತು.
ಎಷ್ಟು ಚೆನ್ನಾಗಿ ನೀರು ಕುಡಿತಾ ಇದೆ, ನಿಂತ್ಕೊಂಡು ನೀರು ಕುಡೀತು.
ನಾವು ಏನು ಮಾಡ್ತೀವಿ, ಒಂದು ಫಸ್ಟ್ ಒಂದು 2 ದಿನ ಊಟ ಚೂಚೂರು ಮಾಡಿಸ್ತೀವಲ್ಲ, ಅವಾಗ ಈ ಥರ ಎಲ್ಲ ಬೌಲಲ್ಲಿ ಕುಡಿಸ್ತೀವಿ. ಹಿಂಗೆ ಮಾಡ್ತೀವಿ, ಹಿಂಗೆ
ಹಿಂಗೆ ಬಗ್ಗಿಸಿ ಮಕನ ಅದ್ದಬೇಕು, ಚೂರ್ಚೂರೆ ಚೂರೆ ಮೂತಿ ಮೂತಿ ಒದ್ದೆ ಆಗೋಕ್ಕೆ.
ಮೂಗೆಲ್ಲ ನೀರು ಹೋಗ್ಬಾರ್ದು ನೋಡಿ, ಏನೋ ಮಾಡ್ಬಿಡ್ತೀನಿ ಅಂತ ಅಮ್ಮಂದ್ರುಗಳು ಹೆಂಗೆ ಬರ್ತಾರೆ.
ಸಾಕು ಬಿಡು.
ಈ ಥರ ಮಾಡಿ ಮಾಡಿ ಒಂದು 2-3 ಸಲ ಆಮೇಲೆ ಅವ್ರಿಗೆ ಓ ಇಲ್ಲಿ ನೀರಿದೆ ಕುಡಿಬೇಕು ಅಂತ. ಹೈಟ್ ಬೇಕು ಅಂದರೆ ಹಿಂಗೆ ನಿಂತ್ಕೊಂಡು ಕುಡಿತಾರೆ. ಇದಕ್ಕಿಂತ ಹೈಟು ಇದ್ರಲ್ಲೂ ನಿಂತ್ಕೊಂಡು ಕುಡಿತಾರೆ.
ಎಲ್ಲಿ ಬೇಕೋ ಕುಡಿತಾರೆ. ಬೌಲು ನಿಮ್ಗೆ ಅವ್ರಿಗೆ ಹೆಂಗೆ ಅನ್ಸತ್ತೆ ಹಂಗೆ.
ತುಂಬ ಕಡೆ ನೀರಿಟ್ಟಿರ್ತೀವಿ.
ಬೌಲು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹೈಟ್ ಇಟ್ಕೊಂಡು ಇಡ್ಬೋದು, ಏನು ತೊಂದರೆ ಇಲ್ಲ. ಸೊ ಇವ್ರಿಗಿನ್ನ ಟ್ರೈನ್ ಆಗಿಲ್ಲ, because ಇವ್ರಿಗಿನ್ನ ಫುಡ್ ಶುರು ಮಾಡಿದ್ಯಾ ಮಮ್ಮಿ?
ಇಲ್ಲಮ್ಮ, ತಾಯಿ ಹಾಲಷ್ಟೇ.
ಇವಾಗ ಫುಡ್ ಶುರು ಮಾಡಿಲ್ಲ ಈ ಬ್ಯಾಚ್ಗೆ. ಇವು ಬರೀ ಹಾಲು ಕುಡಿತಾ ಇದ್ದಾವೆ. ಇದಕ್ಕೊಂದು 20 ಡೇಸ್ ಆಗಿದೆ. ಈ ಪಿಟೆಗಳಿಗೆ ತಿಂಗಳು ತುಂಬಿತು. ಸೊ ತಿಂಗಳು ತುಂಬಿದ ತಕ್ಷಣ ಊಟ ಶುರು ಮಾಡ್ತೀವಿ. ಆಮೇಲೆ 5 ಡೇಸ್ ಆಗಿದ ತಕ್ಷಣ Litter ಟ್ರೈನು ಶುರು ಮಾಡ್ತೀವಿ. ಸೊ ಇದು ನಮ್ಮ ಟ್ರೈನಿಂಗ್ ಪ್ರೊಸೆಸ್.
ಇವಾಗ ಒಂದು ತಿಂಗಳಾಗಿ 10 ದಿನ ಆಯಿತು ಈ ಮಕ್ಕಳಿಗೆ. ಈ ಒಂದು 3 ಜನ ಇದ್ದಾರೆ, 3 ಮಕ್ಕಳಿದ್ದಾರೆ. ಇವ್ರಿಗೆ ಫುಡ್ಡು ಟ್ರೈನ್ ಆಗಿದೆ. ಅವರೇ ಹೋಗಿ ಹಶ್ವಾದ್ರೆ ನಾವು ಒಂದೇ ಟ್ರಿಪ್ ಗ್ರೇವಿ ಕೊಡೋದು. ಅವರೇ ಹೋಗಿ ಆ ಒಂದು ಕಾಳನ್ನ ಎಷ್ಟು ಪೀಸ್ ಪೀಸ್ ಮಾಡ್ತಾರೆ ಅಂದ್ರೆ ಅವ್ರು ಕಂಫರ್ಟಬಲ್ ಆಗಿ ಒಂದೇ ಕಾಳನ್ನ ಸುಮಾರು ಒಂದು 5-10 ನಿಮಿಷ ತಿಂತಾರೆ. ಅದು ರೂಢಿ ಮಾಡ್ಕೋತಾರೆ.
ನಿಧಾನಕ್ಕೆ ರೂಢಿ ಮಾಡ್ಕೋತಾರೆ ಅವರೇ.
ಯಾಕಂದ್ರೆ ಇವಾಗ ತುಂಬಾ ಸಾಫ್ಟ್ ಇರುತ್ತೆ ಪಾಪ. ಅವ್ರ ತಾಯಿ ಅಂದ್ರೆ ಹೋದ್ರೆ ನಾವು ಹೋಗ್ಬೇಕೇನೋ ತಿನ್ನಕ್ಕೇನೋ ನೋಡಿ, ಅವರು ಹೋಗ್ತಾರೆ.
ಹಿಂದೆನೇ ಹೋಗ್ತಾರೆ, ಅವ್ರ ಅಮ್ಮಂದ್ರ ಕರ್ಕೊಂಡು ಹೋಗ್ತಾರೆ.
ಟಾಯ್ಲೆಟ್ಗೂ ಅಷ್ಟೇ, ನೀರ್ಗಷ್ಟೇ, ಒಟ್ಟು ಟಾಯ್ಲೆಟಿಗೆ ಬಿಡಬೇಕು.
ನೋಡಿ, ಇವಾಗ ಇವ್ರದ್ದು ಆಟ ಶುರು. ಇನ್ನ
ಉಗುರು ಶಾರ್ಪ್ ಮಾಡ್ಕೋತದಲ್ಲ, ಇವರು ಮಾಡ್ಕೋತಾರೆ. ಈಗ ಅವಳು ಏನ್ ಮಾಡ್ತಾಳಮ್ಮ, ಇವಳು ಮಾಡೋದು.
ಟ್ರೈನಿಂಗು,
ಟ್ರೈನಿಂಗ್ ಇವಳು ಕೊಡ್ತಾಳೆ.
ಅದು ಉಗುರು ಶಾಪ್ ಮಾಡ್ಕೊಳ್ಳೋದು ಜಾಗ ಎಲ್ಲ ಹೇಳ್ಕೊಡ್ತಾರೆ ಅಮ್ಮಂದ್ರೆ, ಎಲ್ಲ ಟ್ರೈನಿಂಗ್ ಮಾಡೋದು. ಲೇ ಬಂಗಾರ, ಬನ್ರು ಬಂಗಾರ. ಇದು ನಮ್ಮ ಟಾಯ್ಲೆಟ್ ಟ್ರೈನಿಂಗು ಮಾಡುವಂಥ ವಿಧಾನ.
ತುಂಬಾ ಹೈಜಿನಿಕ್ ಆಗಿಡ್ಬೇಕು ಟಾಯ್ಲೆಟ್ ಮಾತ್ರ, ಸಿಕ್ಕಾಪಟ್ಟೆ ಹೈಜಿನಿಕ್. ಯಾರೋ ಮಾಡಿದ್ರೆ ಆಮೇಲೆ ಇವ್ರು ಸ್ಮೆಲ್ ಮಾಡ್ಬಿಟ್ರೆ ಗೊತ್ತಾಗಲ್ಲ ಅವ್ರಿಗೆ. ಅದಕ್ಕೋಸ್ಕರ ಮಾಡಿದ ತಕ್ಷಣ ಎತ್ತಾಕ್ಬೇಕು. ಡಸ್ಟ್ಬಿನ್ ಸ್ಕೂಪಲ್ಲೇ ಕ್ಲೀನಾಗಿ ಎತ್ತಾಕ್ಬೇಕು, ನೀಟಾಗಿ ಇಟ್ಟಿರ್ಬೇಕು ಹೈಜಿನಿಕ್. ಅಂದ್ರೆ ಬೇಗ ಇನ್ಫೆಕ್ಷನ್ ಆಗ್ಬಿಡುತ್ತೆ ಅಲ್ಲಿಂದನೂ. ಆದಷ್ಟು ಹೈಜಿನಿಕ್ ಆಗಿಡ್ಬೇಕು, ಕ್ವಿಕ್ಕಾಗಿ ಟಾಯ್ಲೆಟ್ನ ಎತ್ತಾಕ್ಬಿಡ್ಬೇಕು.
ಅವರು ಒಂದೊಂದ್ಸತಿ ನೀರು ಕುಡಿಯಲ್ಲ ಅಂದರೆ ಕುಂಡಿಲೆಲ್ಲ ಅಂಟ್ಕೊಂಡಿರುತ್ತೆ.
ಮಾಡ್ತಾರೆ,
ಅವಾಗ ನೀಟಾಗಿ ಕುಂಡಿ ಎಲ್ಲ ತೊಳಸಿ ಟಿಶ್ಯೂ ಅಲ್ಲಿ ಕ್ಲೀನ್ ಮಾಡ್ಕೋಬೇಕು.
ಮಾಡಲೇಬೇಕು.
ಇಲ್ಲಾಂದರೆ ಮನೆನೂ ಗಲೀಜು ಮಾಡ್ತಾರೆ ಮತ್ತು ಅವ್ರ ಹತ್ರನೂ ಸ್ಮೆಲ್ ಬರುತ್ತೆ.
ಅಮ್ಮಂದ್ರು ಮಾಡಿದ್ರೆ, ಅಮ್ಮ ಕ್ಲೀನ್ ಮಾಡಕ್ ಹೋದ್ರೆ ವಾಮಿಟ್ ಮಾಡ್ಕೋತಾರೆ ಪಾಪ. ಅಮ್ಮಂದ್ರಿಗೆ ಯಾಕೆ ರಿಸ್ಕ್, ನಾವಿರೋದು ಏನಕ್ಕೆ, ನಾವು ನೀಟಾಗಿ ನೋಡ್ಕೋತೀವಿ. ಅದು ಜಂಪ್ ಮಾಡಿ ಬಂತು.
ಇವಾಗ ಆಟ ಆಡೋದಕ್ಕೆ ಶುರು ಆಗಿದೆ ಮಕ್ಕಳದು.
ನಿಲ್ಲಲ್ಲ.
ವಿಪರೀತ ಆಟ ನಿಲ್ಲಲ್ಲ
ಟಾಯ್ಲೆಟ್ಗೆ ಹೋಗಿದ ತಕ್ಷಣ ನೀರು ಕುಡಿಯೋ ಅಭ್ಯಾಸಮ್ಮ ಎಲ್ಲರಿಗೂ, ಬಾಯಾರಿಕೆ ಆಗ್ಬಿಡುತ್ತೇನೋ.
ಇವಾಗ. ಅದು ಇವಾಗ ಆಟ ಶುರುವಾಗಿದೆ.
ಹೌದು, ಮತ್ತೆ ಅಲ್ಲಿ ಹೋಗ್ಬಿಟ್ಟು ಒಂದು ರೌಂಡ್ ನೋಡೋದು.
ಇವಾಗ ಆಟ ಅಂದ್ರೆ ಆಟ. ಈ ಟೈಮಲ್ಲಿ ಚಂದ ನೋಡೋದಿಕ್ಕೆ ಭಾರಿ ಕ್ಯೂಟು.
ನೋಡಿ ಸ್ಕ್ರಾಚ್ ರೆಡಿ.
ನೋಡಿದ್ರಾ, ಸ್ಕ್ರಾಚ್ ರೆಡಿ ಮಾಡೋದ್ಲ ಅವಳು.
ಅವರಮ್ಮ ಇದೇ ಕೆಲಸ ಡೈಲಿ,
ನೋಡಿದ್ರಾ, ಒಂಚೂರು ಹೇಳ್ಕೊಟ್ಟಿದ್ದು ಕಲ್ತ್ಕೊತು ನೋಡಿ ಇಮಿಡಿಯೇಟ್ ಆಗಿ ಎಷ್ಟು ಚೆನ್ನಾಗಿ ಕಲ್ತ್ಕೊತದು ಬುದ್ಧಿ.
ಪ್ರತಿಯೊಂದು ಟ್ರೈನಿಂಗ್ ಕೊಡ್ತಾಳೆ.
ನೋಡಿ ನೋಡಿ ನೋಡಿ, ಅದು ತಿನ್ನಕ್ಕೆ ಕರ್ಕೊಂಡೋಗಿದ್ದಾಳೆ, ಅದು ಕಡ್ಕೊಂಡು ಕೂತಿದೆ ನೋಡಿ, ಕಡಿತಾ ಇದೆ ಊಟನ.
ಎಲ್ಲ ಪೀಸ್ ಮಾಡಿ ಉಗಿಯುತ್ತೆ, ಗೊತ್ತಾಗಲ್ಲ. ಒಂದೆರಡು ಪೀಸ್ ತಿನ್ಬೋದು ಅಷ್ಟೇ. ಅಲ್ಲಲ್ಲಿ
ಬಾರೋ ಬಾರ ಗುಂಡ, ಬಾರ ನೀನ್ ಗುಂಡ.
ಮಲಿ ಅಲ್ಲಿ ನೀರು ಕುಡಿಯೋಕೆ ಹೋಯ್ತಲ್ಲಿ ಕುಡಿತಾರೆ.
ಅಂದ್ರೆ ಈ ಟೈಮಲ್ಲಿ ತುಂಬಾ ಹೈಜೀನ್ ಆಗಿ ಕಣ್ಣಲ್ಲಿ ಕಣ್ಣಿಟ್ಟು ಮಕ್ಳನ್ನ ನೋಡ್ಕೋಬೇಕು.
ನೀರು ಕುಡಿದ್ರ ಟಾಯ್ಲೆಟ್ಗೆ ಹೋಗ್ತಾರ, ಟಾಯ್ಲೆಟ್ ಮರ್ತೋಗ್ಬಿಡ್ತಾರೆ. ಆ್ಯಕ್ಚುಲಿ ಚಿಕ್ಕ ಮಕ್ಳಲ್ವ, ಇನ್ನ ತೊಗೊಂಡೋಗಿ ಬಿಟ್ಟಾಗ ಹೋಗ್ತಾರೆ. ಆ ಥರ 5-6 ದಿನ ಮಾಡಿದಾಗ ನಾವು ಅಲ್ಲಿ ಹೋಗ್ಬೇಕು ಅನ್ನೋದು ಅವ್ರಿಗೆ ಮೆಮೊರಿ ಚೆನ್ನಾಗಿ ಬರುತ್ತೆ. ನೋಡಿ ಇವ್ರಿಬ್ರು ಹೊಡೆದಾಡ್ತಾರೆ ಈಗ.
ಇವಾಗ ಆಟ ಶುರು ಇವ್ರದು. ಹ್ಞೂ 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 ತೂರಾಡ್ಕೊಂಡು ಹೋಗ್ತಿರೋದು.
ಆ ಸೊಟ್ಟೆಗೆ ನಿಂತ್ಕೊಂಡ್ರೆ ಆಟ ಆಡಕ್ಕೆ
ಹ್ಞೂ, ತೂರಾಡ್ಕೊಂಡು ಆಟ ಆಡೋಕೆ ಕರೀತಿದೆ ಅದು. ನೋಡಿ ನೋಡಿ, ಈ ಟೈಮಲ್ಲಿ ಚಂದ ಕ್ಯೂಟ್ ಕ್ಯೂಟ್ ನೋಡೋಕ್ಕೆ ಭಾರಿ ಚಂದ.
ಹತ್ತುತ್ತಮ್ಮ, ಇಷ್ಟು ಹತ್ತಿದ್ರ ಒಳಗಡೆ ಕೂತ್ಕೊಳ್ಳುತ್ತೆ ಇವಾಗ ಆಟ.
ಸಿಕ್ಕಾಪಟ್ಟೆ ಆಟ ಈಗ, ತುಂಬ ತುಂಟಾಟಗಳು ಶುರು ಈ ಏಜಲ್ಲಿ. ತಿಂಗಳಾಗ್ತಾ ಇದ್ದಂಗೆ ನೋಡೋಕೆ ಚಂದ ಮಕ್ಳನ್ನ. ನೋಡಿ ನೋಡಿ, ಮೆತ್ತ ಮೆತ್ತಿಗೆ ಹೋಗೋದು ಹೊಡಿಯೋಕ್ಕೆ. ಅವಳು ನೀರು ಕುಡಿಯೋಕೆ ಹೋಗ್ತಿದ್ದಾಳೆ. ಏ ಮುದ್ದುಗಳ, ನಿಂಗೆ ಇದೆಲ್ಲ ಸಾಕಕ್ಕೆ ಮೇಂಟೈನ್ ಮಾಡೋಕ್ಕೆ ನಿಂಗೆ ಕಷ್ಟ ಅನ್ಸಲ್ವಾ?
ಏನು ಅನ್ಸಲ್ಲಮ್ಮ, ಅಭ್ಯಾಸ ಆಗೋಗಿದೆ. ಅವ್ರ ಆಟದಲ್ಲಿ ನಮ್ಗೆ ಯಾವ ಸ್ಟ್ರೆಸ್ಸು ಇಲ್ಲ, ಯಾವ ಟೆನ್ಷನ್ನು ಇರೋದಿಲ್ಲ. ನೋಡ್ತಾ ಇದ್ರೆ ಖುಷಿ ಆಗುತ್ತೆ. ಅಲ್ಲಿ ನೋಡೋದು ಅವ್ರ ಆಟ ಆಡೋದು ನೋಡ್ಬೇಕು.
ನೋಡಲ್ಲ, ನೋಡಿ ನೋಡಿ, ಫೈಟಿಂಗ್ ನೋಡಿ, ಅಲ್ಲಿ ಸ್ವಲ್ಪ ಜೋರಾಗ್ತಾ ಇದೆ ಫೈಟಿಂಗು.
ಏನು ಇಲ್ಲ, ಸುಮ್ಮನೆ ಕೈ ಮೇಲೆ ಕೈ ಹೊಡ್ಕೋತಾ ಇರೋದು
ಸುಮ್ಮನೆ ಹಂಗೆ ಆಟ, ಅದು ಚಂದ ನೋಡಕ್ಕೀಗ. ಸುಮ್ಮನೆ ಅಪಲೆ ತಿಪಲೆ.
ಅಷ್ಟೇ.
ಅಮ್ಮ, ಹೈಜೀನ್ ಅಂತ ಬಂದಾಗ ಮನೆಯೆಲ್ಲ ಕೂದಲು ಉದುರುತ್ತೆ. 1000 ಸತಿ ನಾವು ವೀಡಿಯೋ ಮಾಡಿದ್ರು ನಮ್ಮ ಜನ ಅಯ್ಯೋರಮ್ಮ ರಮ್ಮ. ಅಮ್ಮ, ಯಾವಾಗಲೂ ನಮ್ಮ ಜನ ಕೇಳೋದು ಕೂದಲು ಉದ್ರಲ್ವಾ, ಹೆಂಗೆ ಮೇಂಟೈನ್ ಮಾಡ್ತೀರಾ ಇಷ್ಟು ನೀಟಾಗಿ ಅಂತ. ಒಂದು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಒಂದು ಟಿಪ್ಸ್ ಹೇಳ್ಬಿಡಮ್ಮ.
ಡೈಲಿ 2 ಸಲ ಕೂಮ್ ಮಾಡಬೇಕು. 15 ದಿನಕ್ಕೆ ಒಂದ್ಸಲ ಸ್ನಾನ ಮಾಡಿಸ್ಲೇಬೇಕು. ಅವ್ರನ್ನ ಪ್ರತಿ ಒಂದನ್ನು ಬಾಡಿ ನಾವು ಚೆಕಪ್ ಮಾಡಬೇಕು. ವೆಯ್ಟ್ ಗೇನ್ ಆಗಿದಾರ, ವೆಯ್ಟ್ ಲಾಸ್ ಆಗಿದಾರ ಎಲ್ಲ ನೋಡಬೇಕು. ಯಾಕಂದ್ರೆ ವೆಯ್ಟ್ ಲಾಸ್ ಆಗ್ತಾ ಇದ್ರೆ ಹೇರ್ ಫಾಲ್ ಆಗ್ತಾ ಇದ್ರು ಆಗುತ್ತೆ. ವ್ಯಾಕ್ಸಿನೇಷನ್ ಮಸ್ಟು. ಅವ್ರಿಗೆ ಈ ಫುಡ್ ಒಂದು ಗ್ರೇವಿ ಇದೆ,
ನಾ ಬೆಳಗ್ಗೆ ತಿನ್ನಿಸ್ತಾ ಇದ್ದೆ ನೋಡಿ, ಅದು ಸಪ್ಲಿಮೆಂಟು.
ಇದು ಸಪ್ಲಿಮೆಂಟ್ ತುಂಬಾ ಚೆನ್ನಾಗಿದೆ. ವೆಯ್ಟ್ ಗೇನ್ ಆಗ್ತಾರೆ, ಹೇರ್ ಫಾಲ್ ಆಗೋದಿಲ್ಲ, ಆಮೇಲೆ ತುಂಬಾ ಆಕ್ಟಿವ್ ಆಗ್ತಾರೆ, ಶೈನಿಂಗ್ ಬರುತ್ತೆ ಕೂದಲು, ತುಂಬಾ ಚೆನ್ನಾಗಿ ಆಗ್ತಾರೆ. ಪ್ಲಸ್ ನಾವು ಚೆನ್ನಾಗಿ ಹಾಗೆ ನೋಡ್ಕೋಬೇಕು, ಟ್ರೈನಿಂಗ್ ಹಂಗೆ ಕೊಡಬೇಕು, ಮನೆ ಮಕ್ಕಳ ಥರನೇ ನೋಡ್ಕೊಂಡು ಎಲ್ಲನೂ ನೋಡ್ಕೋಬೇಕು.
ಹೇರ್ ಫಾಲ್ ಆಗುತ್ತಲ್ಲ, ನಿನ್ನ ಮನೇನ ಎಷ್ಟು ಕ್ಲೀನಾಗಿ ಇಟ್ಕೋತಾ ಇರ್ತೀಯ?
ಮಾಡ್ತಾನೆ ಇರ್ಬೇಕು. ದಿನಕ್ಕಿಲ್ಲ ಅಂದ್ರೆ ಒಂದ್ 8 ಸಲ ಕಸ ಗುಡಿಸ್ತೀವಿ. ಯಾವ ಲಕ್ಷ್ಮಿನೂ ಓಡೋಗಲ್ಲ, ಕಸ ಹೋಗ್ಬೇಕು ಅಷ್ಟೇ ಮೇಯ್ನು. ಎಲ್ಲ ಮಾಡ್ತೀವಿ. ಕೈ ಒದ್ದೆ ಮಾಡ್ಕೊಂಡು ಬೌಲಲ್ಲಿ ನೀರು ಇಟ್ಕೊಂಡು ಫುಲ್ ಬೆಡ್ ಆಗಲಿ ಎಲ್ಲೆಲ್ಲ ಆಗಿರ್ಲಿ ಡೈಲಿ ಕ್ಲೀನ್ ಮಾಡ್ತೀನಿ. ಅದು ಮಾಡಿ ಕೆಳಗಡೆನೂ ಕ್ಲೀನ್ ಮಾಡಬೇಕು. ನಾವು ಕೂರೋ ಜಾಗ ಅವ್ರು ಕೂತ್ಕೊಳ್ಳೋ ಜಾಗ ಎಲ್ಲ ಕ್ಲೀನ್ ಮಾಡ್ತಾನೆ ಇರ್ತೀವಿ. ಇದೇ ಕೆಲಸನೇ ಕೂತಿರ್ತೀವಿ.
ಕ್ಲೀನ್ ಮಾಡಿ ಮಾಡಿನೇ ಹೈಜೀನಾಗಿ ಇಟ್ಕೋಬೇಕು.
ಹೌದು,
ಸುಲಭವಾಗಿರೋ ಕೆಲಸ ಯಾವುದೂ ಇಲ್ಲ, ಬಗ್ಸೆ ಕೆಲಸ ಮಾಡಬೇಕು.
ಕುಂಡಿಲು ಕಕ್ಕ ಕೂಡ ಅಂಟ್ಕೊಳ್ಳಲ್ಲ ನನ್ನ ಮಕ್ಳು ಅಷ್ಟು. ಯಾಕೆಂದ್ರೆ ಚೆನ್ನಾಗಿ ನೀರು ಕುಡಿತಾರೆ. ಮೇನ್ ಟೈಟ್ ಆದ್ರೆ ಮಾತ್ರ ಕುಂಡಿಲಿ ಕಕ್ಕ ಅಂಟ್ಕೊಂಡ್ಬಿಡುತ್ತೆ. ಮೇಯ್ನ್ ಆಗಿ ಇವ್ರಿಗೆ ನೀರಂದ್ರೆ ಇಲ್ಲ 2, 4, ಇಲ್ಲಿ 6 ಕಡೆ ನೀರಿಟ್ಟಿದ್ದೀನಿ. ಚೇಂಜ್ ಅದನ್ನು ಚೇಂಜ್ ಮಾಡ್ತೀನಿ, ಕೂದಲು ಬೀಳುತ್ತೆ ಅಂತ 3 ಸಲ ದಿನಕ್ಕೆ ಚೇಂಜ್ ಮಾಡ್ತೀನಿ. ಹೇರ್ ಫಾಲ್ ಆಗೋದೇ ಇಲ್ಲ, ಆದ್ರೂ ನಾವು ಚೇಂಜ್ ಮಾಡ್ತೀವಿ. ಒಬ್ರೊಬ್ರು ಕುಡಿತಾ ಇರ್ತಾರಲ್ಲ, ಬೀಳಿಸ್ಬಿಡ್ತವೆ ಚಿಕ್ಕ ಮಕ್ಳುಗಳು ಟಬ್ಬನ, ಒಂದೊಂದ್ಸಲ ಗೊತ್ತಾಗಲ್ಲ. ಹಾಗಾಗಿ ಚೇಂಜ್ ಮಾಡ್ತೀನಿ, ಹೈಜಿನಿಕ್ ಆಗಿ ಇರ್ತಾರೆ. ನಾವು ನೋಡ್ಕೋಬೇಕು.
ಸೊ ಇವಾಗ ಟಾಯ್ಲೆಟ್ ಟ್ರೈನಿಂಗು ಮತ್ತು ನಿಮಗೆ ಹೇರ್ ಫಾಲ್ ಬಗ್ಗೆ ಒಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ. ತುಂಬ ಜನ ಕೇಳ್ತಾರೆ, ಎಸ್ಪೆಷಲಿ ಪಾಟಿ ಟ್ರೈನಿಂಗ್ ಬಗ್ಗೆ ತುಂಬ ಜನ ಕೇಳ್ತಾಯಿದ್ರು, Litter ಟ್ರೈನ್ ಹೆಂಗೆ ಮಾಡ್ತೀರಾ ಅಂತ.
ಇಷ್ಟು ಮಕ್ಕಳಿಗೆ ಒಂದೇ ಟಬ್ ಸಾಕಂತ ತುಂಬಾ ಜನ ಕೇಳ್ತಾರೆ. 100 ಮಕ್ಕಳಿಗೂ ಒಂದೇ ಟಬ್ ಸಾಕು. ಯಾಕೆ ಅಂದ್ರೆ ಅದರಿಂದ ಯಾವ ಇನ್ಫೆಕ್ಷನ್ ಆಗಲ್ಲ. ನಾವೇನ್ ಮಾಡ್ತೀವಿ, ನಮ್ಮ ಹಾಲಲ್ಲೇ ಇಟ್ಟಿದೀವಿ ಟಬ್ಬು, ಹಾಗಾಗಿ ಅವ್ರು ಮಾಡಿದ ತಕ್ಷಣ ಎತ್ತಾಕ್ತೀವಿ. ಯಾವ ಇನ್ಫೆಕ್ಷನ್ ಆಗಲ್ಲ, ಎಂಥದ್ದು ಆಗಲ್ಲ. ನಾವು ಒಂದೇ ಟಬ್ಬಲ್ಲೇನೆ ಮಾಡ್ತೀನಿ. ವಾರಕ್ಕೆ 5 kg ಮರಳನ್ನ ಯೂಸ್ ಮಾಡ್ತೀನಿ. ಟಬ್ ಅಂತೂ ಕ್ಲೀನ್ ಮಾಡ್ತಾನೆ ಇರ್ತೀನಿ. 5 ದಿನಕ್ಕೊಂದ್ಸಲ ಟಬ್ ತೊಳಿತೀನಿ, ಕ್ಲೀನ್ ಮಾಡ್ತೀನಿ, ಮರಳು ಹಾಕ್ತೀನಿ. ಫ್ರೆಶ್ ಮರಳು, ಯಾವ ಹಳೆ ಮರಳು ಅರ್ಧ kg ಮಿಕ್ಕಿದ್ರು ಬಿಸಾಕ್ತೀನಿ, ಇಟ್ಕೊಳ್ಳಲ್ಲ.
ಎಲ್ಲನೂ ಮ್ಯಾಟರ್ ಆಗುತ್ತೆ. ನಾವು ಎಷ್ಟು ಕ್ಲೀನಾಗಿರ್ತೀವಿ ಮಕ್ಕಳು ಅಷ್ಟು ಆರೋಗ್ಯವಾಗಿರ್ತಾರೆ, ಅಷ್ಟೇ ಮ್ಯಾಟರು.
ಯಾಕಂದ್ರೆ ಅದಕ್ಕೆ ಬಳಸೋಂಥ ಸ್ಕೂಪ್ ಆಗಲಿ, ಇದು ಮೊರಗಳಾಗಲಿ ಯಾವುದನ್ನು ಡೈಲಿ 2 ಸಲ ತೊಳಿಬೇಕು ಅದನ್ನು ಕೂಡ. ಯಾಕಂದ್ರೆ ಇಷ್ಟು ಮಕ್ಕಳದು ಟಾಯ್ಲೆಟು 1 ಆಗಲಿ 2 ಆಗಲಿ, ಬೈ ಚಾನ್ಸ್ ವಾಮಿಟ್ ಆದ್ರೂ ಕೂಡ ನಾವು ಕರ್ಕೊಂಡೋಗಿ ಅಲ್ಲೇ ಕೂರಿಸ್ತೀವಿ ಚಿಕ್ಕ ಮಕ್ಕಳಿಂದನೂ. ಅವಾಗ ಅವರು ಅಲ್ಲೇ ಹೋಗ್ಬೇಕು ಅನ್ನೋ ಸೆನ್ಸ್ ಬರುತ್ತೆ, ಮಾಡ್ಕೋತಾರೆ.
ಓಕೆ, ಸೊ ನಿಮಗೆ ಡೌಟ್ ಇದ್ದಿದ್ದೆಲ್ಲ ಕ್ಲಿಯರ್ ಆಗಿದೆ ಅಂತ ಭಾವಿಸ್ತೀನಿ. ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ಅದಕ್ಕೆ ಉತ್ತರ ಖಂಡಿತವಾಗ್ಲೂ ನಾವು ಕೊಡ್ತೀವಿ. ಸೊ ಪಾಟಿ ಟ್ರೈನಿಂಗ್ ಬಗ್ಗೆ ಒಂದು ಕಂಟೆಂಟ್ ಆಯ್ತು ಇವಾಗ, ಒಂದು ಇನ್ಫಾರ್ಮೇಷನ್.
ಅದೇ ನಾವು ಮಾಡ್ತಾ ಇರಬೇಕು. ಯಾಕಂದ್ರೆ ಎಲ್ಲೆಲ್ಲೋ ಮಾಡ್ಬಿಡ್ತಾರೆ, ಒಂದೆರಡು ದಿನ ಗೊತ್ತಾಗಲ್ಲ. ಫಸ್ಟ್ ಮಾಡೋದೇ ಯೂರಿನ್ ಪಾಸು, ಆಮೇಲೆ 5ನೇ ದಿನಕ್ಕೆ ಅವ್ರು ಟಾಯ್ಲೆಟ್ ಮಾಡೋದ್ರಿಂದ ಕರ್ಕೊಂಡು 5ನೇ ದಿನ ನಾವು ಡೇಟ್ ನೋಡ್ಕೊಂಡು ಕರ್ಕೊಂಡು ಕರ್ಕೊಂಡು ಕೂರಿಸ್ಬೇಕು. ಸ್ಟೆಪ್ ಮಾಡಿಸ್ಬೇಕು ಅವ್ರಿಗೆ, ಹತ್ತಕ್ಕೆ ಬರಲ್ಲ. ನಾವು ಹೈಟ್ ಇದಕ್ಕೆ ಒಂದೆರಡು ಮಣೆ ಇಟ್ಟು ಸ್ಟೂಲ್ಗಳಿಟ್ಟು ಕರ್ಕೊಂಡೋಗಿ ಅಲ್ಲಿ ಕೂರಿಸ್ತೀವಿ. ಅವಾಗ ಅವ್ರಿಗೆ ಹತ್ತಕ್ಕೆ ಇಳಿಯೋಕೆ ಈಸಿ.
ಏನೇ ಡೌಟ್ ಇದ್ರೂ ಕಮೆಂಟಲ್ಲಿ ತಿಳಿಸಿ, ಅದಕ್ಕೆ ಉತ್ತರ ಕೊಡ್ತೀವಿ. ಸಿಗೋಣ ಇನ್ನೊಂದು ವಿಡಿಯೋಲಿ. ಬಾಯ್.